ನಮಸ್ಕಾರ. ಒಂದು ತುಂಬ ಸಂತೋಷದ ವಿಚಾರ ಅಂತ ಹೇಳಿದರೆ, ಕರ್ನಾಟಕ ರಾಜ್ಯದ ಹೆಚ್ಚಿನ ವಿದ್ಯುತ್ ಉತ್ಪಾದನೆಗೆ ಕಾರಣವಾಗಿರುವಂಥ ಶರಾವತಿ ನದಿ ಅಣೆಕಟ್ಟೆ ಏನಿದೆ ಲಿಂಗನಮಕ್ಕಿ ಜೋಗ ಜಲಪಾತದ ಹತ್ರ, ಅದರ ಇವತ್ತಿನ ನೀರು ತುಂಬಿದ ಭರ್ತಿಯಾದಂಥದ್ದು ಸಾವಿರದ ಏಳ್ನೂರ ತೊಂಬತ್ತೊಂದು ಪಾಯಿಂಟ್ ಐದು ಸೊನ್ನೆ. ಈ ಜಲಪಾತದ ಪೂರ್ಣ ಪ್ರಮಾಣದ ಮಟ್ಟ ಸಾವಿರದ ಎಂಟುನೂರ ಹತ್ತೊಂಬತ್ತು ಅಡಿ. ಜನಾರ್ದನ್ ರೆಡ್ಡಿ ಆಯೋಗದ ಸಲಹೆಗಳ ಪ್ರಕಾರ ನೀರಿನ ಮಟ್ಟ ಸಾವಿರದ ಎಂಟುನೂರ ಹದಿನಾರು ಅಡಿ ತಲುಪಿದ ನಂತರ ಕ್ರೆಸ್ಟ್ ಗೇಟ್ಗಳನ್ನು ತೆಗಿಬೇಕು. ಆದರೆ ಸಾಮಾನ್ಯವಾಗಿ ಈ ಜಲಪಾತದ ಗೇಟು ಸಾವಿರದ ಎಂಟುನೂರ ಹದಿನಾಲ್ಕು ಪಾಯಿಂಟ್ ಐದು ಅಥವಾ ಸಾವಿರದ ಎಂಟುನೂರ ಹದಿನಾರು ಅಡಿವರೆಗೆ ಆದ ತಕ್ಷಣ ಗೇಟನ್ನು ತೆಗಿತಾರೆ. ಯಾಕಂದರೆ ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಒಂದು ಪ್ರವಾಹದ ಪರಿಸ್ಥಿತಿ ಶರಾವತಿ ಕಣಿವೆಯಲ್ಲಾಗಿತ್ತು ಹೊನ್ನಾವರದ ತನಕ. ಹಾಗಾಗಿ ಆ ಒಂದು ಸಾವಿರದ ಒಂಬೈನೂರ ಎಂಬತ್ತ್ಮೂರರ ಒಂದು ದುರಂತದ ಕತೆಗಳು ಮತ್ತೆ ಮರುಕಳಿಸಬಾರ್ದು ಅಂತ ಈ ಗೇಟ್ಗಳನ್ನು ತೆಗಿತಾರೆ. ಲಿಂಗನಮಕ್ಕಿ ಅಣೆಕಟ್ಟು ನಿರ್ಮಾಣದ ನಂತರ ಭಾಳ ಭಾಳಷ್ಟು ಸರಿ ತುಂಬಿಲ್ಲ ಅದು. ಈ ಕ್ರಸ್ಟ್ ಗೇಟ್ಗಳನ್ನು ಸಾವಿರದ ಎಂಟುನೂರ ಹದಿಮೂರು ಹದಿನಾಲ್ಕು ಅಡಿ ಬಂದಾಗ ನೀರಿನ ಒಳಹರಿವನ್ನು ಗಮನಿಸ್ತಾರೆ. ತೀರ್ಥಹಳ್ಳಿ, ಹೊಸನಗರ ಭಾಗಗಳಲ್ಲಿ ಮಳೆಯ ಪ್ರಮಾಣವನ್ನು ಆಧರಿಸಿ ಆ ಕ್ರಸ್ಟ್ ಗೇಟ್ಗಳನ್ನು ಓಪನ್ ಮಾಡ್ತಾರೆ. ಸಾಮಾನ್ಯ ಒಂದಡಿ ಓಪನ್ ಮಾಡಿ ಇಂತಿಷ್ಟು ನೀರನ್ನು ಬಿಡ್ತಾರೆ. ಆ ಮೂಲಕ ಡ್ಯಾಮಿನ ಒಳಹರಿವು, ಡ್ಯಾಮ್ ತುಂಬೋದ ನಂತರ ಮತ್ತು ಮುಂದಿನ ಅನಾಹುತಗಳು ಆಗಬಾರ್ದು, ಮತ್ತು ಡ್ಯಾಮನ್ನ ನೀರಿನ ಸಾಮರ್ಥ್ಯವನ್ನು ಮೇಂಟೈನ್ ಮಾಡೋ ಉದ್ದೇಶಕ್ಕೋಸ್ಕರ ಅದನ್ನು ಮಾಡ್ತಾರೆ. ಕಳೆದ ವರ್ಷ ಈ ಮಳೆಗಳಾಗಿರಲಿಲ್ಲ. ಆದರೆ ಇವತ್ತು ರಾತ್ರಿ ಹನ್ನೆರಡು ಗಂಟೆಯಿಂದ ಪ್ರಾರಂಭ ಆಗುವಂಥ ಪುಷ್ಯ ಮಳೆ ಈ ಡ್ಯಾಮಿಗೆ ಹೆಚ್ಚಿನ ನೀರನ್ನು ಕೊಟ್ಟಿತ್ತು. ಆವಾಗಲೂ ಕೂಡ ನಾವೆಲ್ಲ ನಿರೀಕ್ಷೆ ಮಾಡಿದ್ವಿ ಈ ವರ್ಷ ಡ್ಯಾಮ್ ತುಂಬುತ್ತೆ ಅಂತ. ನಮ್ಮ ಮಲೆನಾಡು ಭಾಗದಲ್ಲಿ ಒಂದು ಪದ್ಧತಿ ಇದೆ, ಲಿಂಗನಮಕ್ಕಿ ಡ್ಯಾಮ್ ತುಂಬ್ತಾ, ಲಿಂಗನಮಕ್ಕಿ ಡ್ಯಾಮ್ ತುಂಬ್ತಾ ಅಂತ. ಹೇಗೆ ಜಲ ಹೊಡಿತಾ ಜಲ ಹೊಡಿತಾ ಅಂತ ನಮ್ಮ ರೈತರು ಮಾತಾಡ್ತೀವಿ, ನಾವೆಲ್ಲ ಸಾಮಾನ್ಯವಾಗಿ ಮಾತಾಡುವಂಥ ಲಿಂಗನಮಕ್ಕಿ ಡ್ಯಾಮ್ ತುಂಬ್ತಾ. ಇದು ತೀರ್ಥಹಳ್ಳಿ, ಹೊಸನಗರ, ಸಾಗರ ತಾಲೂಕಿನ ಭಾಗದ ಜನರ ಒಂದು ಪದ್ಧತಿ. ಲಿಂಗನಮಕ್ಕಿ ಡ್ಯಾಮ್ ತುಂಬಿತು ಅಂದರೆ ನಮ್ಮ ಭಾಗದಲ್ಲಿ ಒಳ್ಳೆ ಮಳೆ ಆಯಿತು ಅಂತ ಒಂದು. ಎರಡನೇದು, ಇಡೀ ರಾಜ್ಯಕ್ಕೆ ವಿದ್ಯುತ್ ಉತ್ಪಾದನೆಗೆ ಯಾವುದೇ ರೀತಿ ತೊಂದರೆ ಆಗಲ್ಲ ಅನ್ನೋದು ಕೂಡ ಈ ಮಾತಿನ ಒಂದು ಒಳ ಅರ್ಥ ಇರುತ್ತೆ. ಹಾಗಾಗಿ ಲಿಂಗನಮಕ್ಕಿ ಡ್ಯಾಮ್ ತುಂಬಲಿ, ಲಿಂಗನಮಕ್ಕಿ ಡ್ಯಾಮ್ ತುಂಬಲಿ ಅನ್ನೋವಂಥ ಆಸೆ ಕೂಡ ನಮ್ಮಲ್ಲಿ ಜಾಸ್ತಿ. ಹಾಗಾಗಿ ಈ ವರ್ಷ ಅದರ ಒಂದು ಆಶಾದಾಯಕವಾಗಿ ಮಳೆ ಆಗಿದೆ. ಆ ಮಳೆ ಸಾವಿರ ಇವತ್ತಿಗೆ ಸಾವಿರದ ಏಳ್ನೂರ ತೊಂಬತ್ತೊಂದು ಪಾಯಿಂಟ್ ಐದು ಸೊನ್ನೆ ಅಂದರೆ ಬಹುಶಃ ಇದೇ ಇದೇ ರೀತಿ ಮಳೆ ಇನ್ನು ಮೂರ್ನಾಲ್ಕು ದಿನ ಆದರೆ ಸಾವಿರದ ಎಂಟುನೂರು ಅಡಿ ಕ್ರಾಸ್ ಆಗುತ್ತೆ ಡ್ಯಾಮ್. ಮತ್ತು ಈ ತಿಂಗಳ ಕೊನೆಯ ತನಕನೂ ಮಳೆಗಳು ಇದೇ ರೀತಿ ಆದರೆ ನಮ್ಮ ಲಿಂಗನಮಕ್ಕಿ ಡ್ಯಾಮಿನ ಕ್ರಸ್ಟ್ ಗೇಟ್ಗಳು ತೆರೆಯುವಂಥ ಸಂದರ್ಭ ಬರ್ಬೋದು. ಈ ವರ್ಷ ರಾಜ್ಯದಲ್ಲಿ ಹೈಡ್ರೋ ಎಲೆಕ್ಟ್ರಿಕ್ ಪ್ರಾಜೆಕ್ಟ್ನ ವಿದ್ಯುತ್ ಭರಪೂರ್ವವಾಗಿ ಸಿಗುತ್ತೆ ಅನ್ನುವಂಥ ನಂಬಿಕೆ ಕೂಡ ಕಂಡು ಬರ್ತಾ ಇದೆ. ಶರಾವತಿ ನದಿ ತುಂಬಿ ತುಳುಕ್ಲಿ ಅಂತ ಹಾರೈಸ್ತಾ ನನ್ನ ಈ ಮಾತನ್ನು ಮುಗಿಸ್ತೇನೆ.